ಏನು ಒಮ್ಮೆ ಇಚ್ಚು, ಒಮ್ಮೆ ಒಯ್ಯಿ.
ನಮಸ್ಕಾರ ರೀ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರಿಗೂ ಹೆಂಗದೀರಿ? ಆರಾಮದೀರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇದು ರವಿವಾರದ ಲಾಗ್ ನೋಡ್ರಿ. ಆ್ಯಕ್ಚುಲಿ ಎರಡು ಮೂರು ದಿವಸದಿಂದನ ಹಾಕಬೇಕಿತ್ತು, ಇವತ್ತು ಗುರುವಾರ, ಇವತ್ತೇ ಎಡಿಟ್ ಮಾಡಿ ಅಪ್ಲೋಡ್ ಮಾಡಾಕತ್ತಿದ್ದು ನೋಡ್ರಿ. ಸ್ವಲ್ಪ ಕೆಲಸ ಜಾಸ್ತಿನೇ ಇತ್ತು, ಹೀಗಾಗಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕಾಗಿತ್ತಿಲ್ಲ ರೀ. ಮತ್ತು ಫಸ್ಟಿಗೆ ಒಂದೆರಡು ದಿವಸ ಅಂತೂ ಎಡಿಟ್ ಮಾಡಿ ಇಟ್ಟಿದ್ದು ಅಪ್ಲೋಡನ ಆಗಲ್ಲಾಗಿತ್ತು ನೆಟ್ವರ್ಕ್ ಪ್ರಾಬ್ಲಮ್ದಿಂದ ರೀ. ಹಾಗಾಗಿ ಎಡಿಟ್ ಮಾಡೋಕನ ಹೋಗಿತ್ತಿಲ್ಲ. ಬರೀ ಮನೆ ಕೆಲಸನೇ ಜಾಸ್ತಿ ಆಗ್ಬಿಟ್ಟಿತ್ತು. ಅಂದ್ರೆ ಮನೆ ಸ್ವಚ್ಛ ಮಾಡೋ ಕೆಲಸ ರೀ. ಅಂದರೆ ನಮ್ಮ ಕಡೆ ಯುಗಾದಿ ಹಬ್ಬಕ್ಕೆಲ್ಲ ಮನೆ ಕ್ಲೀನಿಂಗ್ ಕೆಲಸ ಇರುತ್ತಲ್ಲ, ಅದನ್ನೇ ಮಾಡಾಕತ್ತಿದ್ದೆ ಎರಡು ಮೂರು ದಿವಸದಿಂದ, ಅದನ್ನೇ ಜಾಸ್ತಿ ಆಗ್ಬಿಟ್ಟಿತ್ತು. ಹೀಗಾಗಿ ಎಡಿಟಿಂಗ್ ಕೆಲಸನೂ ಆಗಿತ್ತಿಲ್ಲ ರೀ. ಇವತ್ತೇ ಗುರುವಾರ ಎಡಿಟ್ ಮಾಡಾಕತ್ತಿದ್ದು ನೋಡ್ರಿ. ಇದು ಮಾಡಿ ಇಟ್ಟಿರ್ತೀನಿ ರೀ, ಆದರೆ ಎಡಿಟಿಂಗ್ ಮಾಡೋಕೆ ಸ್ವಲ್ಪ ಟೈಮ್ ಜಾಸ್ತಿ ಬೇಕಾಗುತ್ತೆ. ಮನೆ ಕೆಲಸ ಜೊತೆಗೆ ಅದನ್ನೂ ಮಾಡಬೇಕಾಗುತ್ತಲ್ಲ, ಅದಕ್ಕಾಗಿ ಎರಡೂ ಕೆಲಸ ಆಗಂಗಿಲ್ಲ ರೀ. ಒಂದೊಂದು ಟೈಮ್ದಾಗ ಮನೆ ಕೆಲಸ ಜಾಸ್ತಿ ಇತ್ತಂದ್ರೆ, ಅಂದ್ರೆ ಉಗಾದಿ ಹಬ್ಬಕ್ಕೆ ಮನೆ ಸ್ವಚ್ಛ ಮಾಡೋ ಕೆಲಸ ಐತಲ್ರಿ, ಹಾಗಾಗಿ ಎಡಿಟಿಂಗ್ ಕೆಲಸನೂ ಸ್ವಲ್ಪ ಲೇಟನೇ ಆಗಿದ್ದು. ಅಂದ್ರೆ ಇದು ರವಿವಾರದ ವಿಡಿಯೋನ ಗುರುವಾರ ಬರಾಕತ್ತಿದ್ದು ನೋಡ್ರಿ. ಲೇಟ್ ಆಗೈತೆ ಸ್ವಲ್ಪ, ಎಲ್ಲರಿಗೂ ಸಾರಿ ಕೇಳ್ತೀನಿ. ಮತ್ತು ಕೇಳಾಕತ್ತಿದ್ರಿ ಯಾಕಕ್ಕ ವಿಡಿಯೋನ ಅಪ್ಲೋಡ್ ಮಾಡಲಾಗಿರಿ, ಹಾಕಲಾಗಿರಿ ಅಂತೇಳಿ. ಇದೇ ಕಾರಣಕ್ಕೆ ಹಾಕಿತ್ತಿಲ್ಲ ನೋಡ್ರಿ. ಅಂದ್ರೆ ಸ್ವಲ್ಪ ನೆಟ್ವರ್ಕ್ ಪ್ರಾಬ್ಲಮ್ನು ಇತ್ತು ಒಂದು ಎರಡು ಮೂರು ದಿವಸ, ಮತ್ತು ಯುಗಾದಿ ಹಬ್ಬಕ್ಕೆ ಮನೆ ಕೆಲಸನೂ ಇತ್ತಲ್ಲ, ಹಂಗೆ ಅಂದ್ರೆ ಸ್ವಚ್ಛ ಮಾಡೋ ಕೆಲಸನೇ ಇತ್ತು. ಹಾಗಾಗಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕಾಗಿಲ್ಲ ರೀ. ಈಗಿದ್ರೆ ಟೈಮ್ ಐದು ಗಂಟೆ ಆಗಿ ನಲ್ವತ್ತ ಐವತ್ತು ನಿಮಿಷ ಆಗಿರ್ಬೇಕು ರೀ. ಹೊರಗಡೆ ವೆದರ್ ಎಷ್ಟು ಮಸ್ತ್ ಐತೆ ನೋಡ್ರಿ. ಲೈಟಿಂಗ್ ಅಂತೂ ಎಷ್ಟು ಚಂದ ಕಾಣ್ಸಾಕತ್ತಿದ್ದ. ಅದನ್ನೇ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದು. ಅಂದರೆ ಇಲ್ಲಿ ಒಂದು ಇಬ್ಬರೇನು ಮೂರು ಜನ ಮಕ್ಕೊಂತಾರೆ, ಎಷ್ಟು ಆರಾಮಾಗಿ ಮಕ್ಕೊಂತಾರಲ್ರಿ. ಅಂದ್ರೆ ಗಂಡು ಮಕ್ಳು ಅದಾರು, ಒಂಚೂರು ಅಂಜಿಕೆ ಇಲ್ಲ ರೀ. ಈ ಕಡೆ ಅಂತೂ ಜನ ಜಾಸ್ತಿ ಯಾರೂ ಅಡ್ಡಾಡಂಗಿಲ್ಲ, ಆದ್ರೂ ರೋಡ್ ಮೇಲೆ ಮನ್ಕೊಂಡಿರ್ತಾರೆ. ಡೈಲಿ ನೋಡ್ತಾ ಇರ್ತೀನಿ ನಾನು, ಏನಪ್ಪ ಇವ್ರು ಹಿಂಗೆ ಮನ್ಕೊಂಡಿರ್ತಾರೆ, ಹುಳಾದು ಕಡಿಯಂಗಿಲ್ಲೇನಂತೇಳಿ. ನಾವಿದ್ರೆ ಕಿಟಕಿ ತೆಗೆದ್ಬಿಟ್ರೆ ಅನಿಸ್ತೀವಿ, ಇವರಿದ್ರೆ ಹೊರಗಡೆನೆ ಆರಾಮ್ ಮಕ್ಕೊಂಡಿರ್ತಾರೋ. ಅದನ್ನೇ ಸ್ವಲ್ಪ ವಿಡಿಯೋ ಮಾಡಿದ್ರಿ. ಈಗಿದ್ರೆ ಸೂರ್ಯನೂ ಎಷ್ಟು ಮಸ್ತಾಗಿ ಬರಾಕಂತ ನೋಡ್ರಿ. ನಮ್ಮ ನಾಯಿನೂ ಕಾಯಕತ್ತಿತ್ತು, ಹಾಗಾಗಿ ಅದಕ್ಕೆ ಊಟ ಹಾಕಿದ್ರೈತಂತೇಳಿ ಅನ್ನ ಮತ್ತು ಸ್ವಲ್ಪ ಮೊಸರನ್ನ ಕಲಿಸ್ಬಿಟ್ಟು ಹಾಕಾಕಂತೀನಿ ನೋಡ್ರಿ. ಅಂದ್ರೆ ಏನೋ ಅಡುಗೆ ಇರ್ಲಿಕ್ಕಂದ್ರೆ ಸ್ವಲ್ಪ ಟೆನ್ಷನ್ ಆಗ್ತಿರ್ತೈತಿ. ಬೆಳಗ್ಗೆ ಎದ್ದ ಕೂಡಲೇ ಅದಕ್ಕೆ ಊಟ ಹಾಕ್ಬೇಕ್ರಿ. ಅದಕ್ಕೆ ಸ್ವಲ್ಪ ಜಾಸ್ತಿ ಮಾಡಿಟ್ಟಿರ್ತೀನಿ. ಒಂದೊಂದು ಸಲ ಮಾಡಿಟ್ಟಿಲ್ಲ ಅಂದ್ರೆ ಅವನು ಉಪವಾಸ ಇರ್ತಾವೆ ನೋಡ್ರಿ. ಅಂದ್ರೆ ಮಾಡಿಬಿಟ್ಟು ಹಾಕೋ ತನಕ ನಿಂದ್ರೋದು ಇಲ್ಲ, ಮತ್ತು ಎಲ್ಲರೂ ಹೋಗ್ಬಿಟ್ಟಿರ್ತಾವೆ. ಈಗಿದ್ರೆ ಎರಡು ನಾಯಿಗೆ ಊಟ ಹಾಕಿದ್ದೆ. ಇದು ಅಂತ ಇಷ್ಟು ಬೆರಕೆ ಐತಲ್ರಿ, ತಂದೆಲ್ಲ ತಿಂದ್ಬಿಟ್ಟು ಮತ್ತೊಂದು ಅರ್ಧ ಕಸ್ಕೊಂತೈತಿ. ಅದನ್ನೇ ಭಯಾಕತ್ತಿದ್ದೆ, ನೀನು ತಿಂದ್ಬಿಟ್ಟು ಇದನ್ನ ಕಸ್ಕೊಂತಿ ಪಾಪ, ಅದು ತಿಲ್ ಬಿಡು ಅಂತೇಳಿ. ಆದ್ರೂ ಬಿಡಂಗೇ ಇಲ್ಲ ರೀ, ಕಸ್ಕೊಂಡ್ಬಿಟ್ಟು ತಿನ್ನೋದು. ಎಷ್ಟು ಹೊಡೆದ್ರೂ ಕೇಳಂಗೇ ಇಲ್ಲ, ಹೋದಂಗೆ ಮಾಡುತ್ತೆ, ಮತ್ತೆ ಬಂದ್ಬಿಟ್ಟು ತಿನ್ನುತ್ತೆ.
ಈಗ ರೀ ಟೈಮ್ ಹನ್ನೊಂದು ಗಂಟೆ ಆಗೈತೆ ನೋಡ್ರಿ. ನಮ್ಮ ಕೆಲಸನೂ ಸ್ಟಾರ್ಟ್ ಆಗೈತಿ. ನಾಷ್ಟ ಎಲ್ಲ ಮುಗಿಸ್ಬಿಟ್ಟು ಅಡುಗೆನೂ ಮಾಡಿ ಇಟ್ಟಿದ್ದೀನಿ. ಮಧ್ಯಾಹ್ನನೂ ಆಗುತ್ತೆ. ಅಂದ್ರೆ ಬೆಳಗ್ಗೆ ಚಪಾತಿ ಪಲ್ಯ ಮಾಡಿದ್ದೀನಿ ರೀ, ಅದನ್ನೇ ತಿಂದ್ಬಿಟ್ಟು ಮಧ್ಯಾಹ್ನ ಅದನ್ನೇ ಆಗಷ್ಟು ಮಾಡಿ ಇಟ್ಟಿದ್ದೀನಿ. ಇನ್ನು ಮನೆ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಅಂದ್ರೆ ಮನೆ ಕೆಲಸ ಹಿಡಿದ ಕೂಡಲೇ ಅದನ್ನ ಅಡುಗೆ ಮಾಡೋದನ್ನು ಒಲ್ಲ ಅಂತ ಅನ್ಸುತ್ತೆ, ಮತ್ತು ಟೈಮ್ ಆದ ಕೂಡಲೇ ಹೊಸನೂ ಆಗುತ್ತಲ್ರಿ. ಅದಕ್ಕಾಗಿಯೇ ಚಪಾತಿ ಪಲ್ಯ ಮಾಡಿ ನಾವು ನಾಷ್ಟ ಎಲ್ಲ ಮುಗಿಸ್ಬಿಟ್ಟು ಇನ್ನು ಮನೆ ಕೆಲಸ ಸ್ಟಾರ್ಟ್ ಮಾಡಿದ್ದೀವಿ ನೋಡ್ರಿ. ನನ್ನ ಮಕ್ಕಳು ಭಾಳ ಹೆಲ್ಪ್ ಮಾಡ್ತಾರೆ. ಫಸ್ಟೆಲ್ಲ ಒಬ್ಬಾಕಿನೇ ಮಾಡ್ತಿದ್ದೆ, ಭಾಳ ಬೇಸರ ಅಂತ ಅನಿಸ್ತಿತ್ತು. ಅಂದ್ರೆ ಒಬ್ಬಾಕಿನೇ ಎರಡು ಮೂರು ದಿವ್ಸಗಟ್ಲೆ ಮಾಡ್ತಿದ್ದೆ. ಈಗ ದೊಡ್ಡವರಾಗ್ಯಾರಲ್ರಿ, ಭಾಳ ಹೆಲ್ಪ್ ಮಾಡ್ತಾರೆ. ಅಂದ್ರೆ ಪ್ರತಿಯೊಂದು ಕೆಲಸದಾಗ ರೀ ಮನು ತನನ್ಕಿಂತ ಮನು ಜಾಸ್ತಿ ಮಾಡ್ತಾನು ಎಲ್ಲ ಕೆಲಸ ರೀ. ಅಂದ್ರೆ ಇದು ಮಾಡಬಾರ್ದು, ಇದು ಮಾಡಬೇಕು ಅಂತೇಳಿ ಯಾವುದು ಅನ್ ಅನ್ನಂಗಿಲ್ಲ ರೀ, ಎಲ್ಲನೂ ಹೆಲ್ಪ್ ಮಾಡ್ತಾನೆ. ನಾನು ಮಾತ್ರ ಅವನಿಗೆ ಕಷ್ಟಪಡೋದು ಕಾಣಿಸ್ಬಾರ್ದು, ಎಲ್ಲನೂ ಮಾಡಾಕ ನಿಂದಿರ್ತಾನು. ಇವತ್ತು ರೀ ಪೂರ್ತಿ ಮನೆಯೆಲ್ಲ ಜಾಡಿಸ್ಬಿಟ್ಟು ಬಾಂಡೆ ಇದೆಲ್ಲ ತಿಕ್ಕಬೇಕಂತ ಅಂದ್ಕೊಂಡಿದ್ದೀನಿ. ಅಂದ್ರೆ ಒಂದು ದಿವ್ಸಕ್ಕೆ ಎಷ್ಟಾಗುತ್ತೋ ಅಷ್ಟು ಮಾಡ್ತೀವಿ ರೀ. ಈಗಿದ್ರೆ ಬೆಡ್ರೂಮ್ ಫಸ್ಟಿಗೆ ಸ್ಟಾರ್ಟ್ ಮಾಡಿದ್ದು ಸ್ವಲ್ಪ ಧೂಳೆಲ್ಲ ಜಾಡಿಸ್ಬಿಟ್ಟು, ಎಷ್ಟೇ ನೀವು ಕ್ಲೀನ್ ಮಾಡಿರಿ ಜಾಡ್ಬುಡಿ ಮಾತ್ರ ಸಿಕ್ಕಾಪಟ್ಟೆ ಆಗುತ್ತೆ ನೋಡ್ರಿ. ಅಂದರೆ ಜಾಡ್ಬುಡ್ಡಿ ಅಂದ್ರೆ ಅದು ಜಾಡ್ ಕಟ್ತೈತಲ್ರಿ, ಅದನ್ನ ಜಾಸ್ತಿ ಆಗುತ್ತೆ, ಔಟ್ಸೈಡ್ ಆಗುತ್ತಲ್ಲ ಮನೆ. ಹೀಗಾಗಿ ಇವತ್ತು ಜಾಡ್ಸಿರ್ತೀವಿ, ಮತ್ತು ನಾಳೆ ಮತ್ತೆ ಕಟ್ಟೆ ಬಿಡ್ತೈತ್ರಿ ಅದು, ರಾತ್ರಿ ಎಲ್ಲ ಅನ್ಸುತ್ತೆ. ಆ ರೀತಿ ಸಿಟ್ಟನ್ನು ಬರುತ್ತೆ ಒಂದೊಂದು ಸಲ, ಎಷ್ಟರೇ ಜಾಡ್ಸೋದಪ್ಪ ಅಂತ ಹೇಳಿ. ಅಂದ್ರೆ ಕಿಟಕಿ ಒಳಗೆ, ಬಾಗಿಲು ಸಂಧಿ ಒಳಗೆ ಈ ರೀತಿ ಎಲ್ಲ ಜಾಡ್ಬುಡ್ಡಿ ಕಟ್ತಾ ಇರ್ತೈತಿ. ಹಾಗಾದ್ರೆ ನಮ್ಮ ಮನೆ ಮಹಾರಾಣಿ ಏನು ಮಾಡಾಕಂತಾಳು, ಕಿರೀಟ ಹಾಕೊಂಡ್ಬಿಟ್ಟು ಫೋಟೋ ತಕ್ಕೊಳ್ಳೋದು ಮತ್ತು ಕನ್ನಡಿ ಒಳಗೆ ನೋಡ್ಕೊಂತ ನಿಂತಾಳು. ಅದೇ ಮನು ಅನ್ನಕತ್ತಿದ್ದೆ, ನಾವೆಲ್ಲ ಇಲ್ಲಿ ಕಷ್ಟಪಡತ್ತೀವಿ, ಈಕಿದ್ರೆ ಈ ರೀತಿ ಮಾಡಾಕತ್ತಾಳ ಅಂತೇಳಿ ಭಯಾಕತ್ತಿದ್ದೆ. ಅಂದ್ರೆ ಅದು ಕಿರೀಟ ಇತ್ರಿ, ಆಕಿ ತನು ಇದ್ರೆ ಸೆವೆಂತ್ ಸಿಕ್ಸ್ತ್ ಇದ್ದಾಗ ಕಿತ್ತೂರಾಣಿ ಚೆನ್ನಮ್ಮ ಆಗಿದ್ಲ. ಅದನ್ನೇ ಕಿರೀಟ ಸಿಕ್ತಾ ಕ್ಲೀನ್ ಮಾಡ ಬಂದಾಗ ಅದನ್ನ ತೊಗೊಂಡ್ಬಿಟ್ಟು ಹಾಕ್ಕೊಂಡು ಫೋಟೋ ತೆಗಿಯೋದು ತಕ್ಕೊಳ್ಳೋದು ಕೆಲಸ ಸ್ಟಾರ್ಟ್ ಆಗೈತೆ ನೋಡ್ರಿ. ನಾನು ನನ್ನ ಮಗ ಇದ್ರೆ ಎಲ್ಲ ಧೂಳು ಜಾಡಿಸ್ಬಿಟ್ಟು, ಮನು ಇದ್ರೆ ಕೆಳಗಡೆದು ಕಸ ಗುಡ್ಸಾಕತ್ತಿದ್ದ. ನಾನು ಇದ್ರ ಈ ಕಡೆ ಅಡುಗೆ ಮನೆ ಸಾಮಾನೆಲ್ಲ ಸ್ವಲ್ಪ ಎತ್ತಿಡ್ಬೇಕಂತೇಳಿ ಬಂದಿದ್ದೆ ರೀ. ಈಕಿ ಇದ್ರೆ ಏನು ಮಾಡಾಕಂತ ನೋಡ್ರಿ. ಅಂದ್ರೆ ಏನಾರ ಒಂದು ಕಿತಾಪತಿ ಕೆಲಸ ಮಾಡ್ತಾನೆ ಇರೋದು, ಆದರೆ ಕೆಲಸ ಮಾತ್ರ ಮೈ ಉಳ್ಸ್ಕೋದ್ರೆ ಕೆಲಸ ಮಾತ್ರ ಮಾಡೋದಿಲ್ಲ. ಇದ್ರ ನೀರು ಪಾಲಿಶ್ ಸಿಕ್ಕುವ ಅವು ಕ್ಲೀನ್ ಮಾಡೋ ಬಂದಾಗ ಅದನ್ನ ತಂದುಬಿಟ್ಟು ಬಿಸಿನೀರೊಳಗೆ ಹಾಕಿ ಇಟ್ಟ ನೋಡ್ರಿ. ಅಂದರೆ ಇಟ್ಟಿದ್ಲು ಇಷ್ಟು ತನಕ ಸ್ವಲ್ಪ ನೀರೊಳಗೆ ಹಾಕಿ ಕುದಿಸ್ಬೇಕಂತ ಒಂದು ನಿಮಿಷ, ಅವೆಲ್ಲ ಗಟ್ಟಿಯಾಗಿದ್ದು ಅಳಸಾಗ್ತಾವಂತ. ಅಂದ್ರೆ ಅವು ತಂದುಬಿಟ್ಟು ಒಂದು ವರ್ಷ ಆಯ್ತು ಅನ್ಸುತ್ತೆ, ಗಟ್ಟಿಯಾಗಿರ್ತಾವೆ. ಆ ರೀತಿ ಮಾಡಾಕತ್ತೀನಿ ಮಮ್ಮಿ ಅಂತಂದ್ಲು. ಬರೀ ಇದೇ ಮಾಡಿ ನೀನು ಮನೆ ಕೆಲಸ ಮಾಡಿ ಫಸ್ಟಿಗೆ ಅಂತ ಭಯಾಕತ್ತಿದ್ದೆ.
ಹಾ, ಸಾಕ. ಏ, ಕೈ ಹಿಡಿ ಪಿಕ್, ಒಂದ್ ಸೈಡ್ ಕೈ ಹಿಡಿ ಫಸ್ಟ್. ಹಾ.
ಎಲ್ಲಿ ಕಾಣ್ಬೇಕಲ್ರಿ ಅದು.
ಜಗ ಮಾಡ್ಬಿಡು ಸುಮ್ಮ.
ಹ್ಞೂ, ಹೇಳ್ತಾ ಕೇಳಿ.
ಮಾಡ್ತೈತಲ್ಲ ಮೈತೈತ.
Good idea.
Manu ಇದ್ರೆ ಆ ಕಡೆ ಒಂದು ನಳ ಹಾಕ್ದಾರಿ. ಅಂದ್ರೆ ಅದು ಬೇರೆ ಕಡೆದಿತ್ತು, ಅದನ್ನ ಯೂಸ್ ಮಾಡ್ತಿದ್ದಿಲ್ಲ. ಅಲ್ಲಿ ಬಾಂಡೆ ತಿಕ್ಕಾಕ ಈಸಿ ಆಗುತ್ತಂತೆ ಅಲ್ಲಿಂದ ತೆಗೆದ್ಬಿಟ್ಟು ಇಲ್ಲಿ ಹಾಕಿಕೊಟ್ಟ ನೋಡ್ರಿ. ಭಾಳ ಎಲ್ಲನೂ ಅರ್ಥ ಮಾಡ್ಕೊತಾನೆ ನಾವು ಹೇಳೋಕ್ಕಿಂತ ಮುಂಚೆನೇ ರೀ. ಅವನ ಐಡಿಯಾ ಮಾಡಿದ್ದು, ಅಲ್ಲಿ ಜಾಗ ಸಾಲಂಗಿಲ್ಲ ಮಮ್ಮಿ, ಇಲ್ಲ ಜಾಸ್ತಿ ಬಾಂಡೆ ಎಲ್ಲ ಇಟ್ಬಿಟ್ಟು ತಿಕ್ಕಾಕ ಬರುತ್ತೆ, ಹಾಗಾಗಿ ಇಲ್ಲಿ ತಂದುಬಿಟ್ಟು ಅದು ನಳ ಹಾಕ್ತನಂತೆ ಹಾಕ್ಯಾನ ನೋಡ್ರಿ. ಅಂದರೆ ಇಲ್ಲಿ ನಳ ಇದ್ದಿದ್ದಿಲ್ಲ, ಹಂಗದು ಪ್ಯಾಕ್ ಮಾಡಿಬಿಟ್ಟಿದ್ರೆ ಇದು ಪ್ಯಾಕ್ ಮಾಡಿದ್ದು ಆ ಕಡೆ ಒಯ್ದು ಹಾಕಿಬಿಟ್ಟು ಆ ಅಲ್ಲಿದ್ದ ನಳನ ತಂದುಬಿಟ್ಟು ಇಲ್ಲಿ ಹಾಕ್ದಾರಿ. ಅಂದ್ರೆ ಬಾಂಡೆ ಎಲ್ಲ ತೊಳ್ಯಾಕೆ ಈಸಿ ಆಗುತ್ತೆ ಮತ್ತು ಕುಂದ್ರಾಕ ಸ್ವಲ್ಪ ಜಾಗ ದೊಡ್ಡದೈತಲ್ರಿ, ಹಾಗಾಗಿ ಆ ರೀತಿ ಮಾಡಿಕೊಟ್ಟ. ತೊಳ್ಯಾಕೂ ಈಸಿ ಆಗುತ್ತಾ, ಆರಾಮಾಗಿ ಕುಂತ್ಬಿಟ್ಟು ಎಷ್ಟು ಬೇಕಷ್ಟು ಬಾಂಡೆ ಇಟ್ಕೊಂಡು ಎಲ್ಲ ಕುಂತು ತೊಳಿಬೋದು ಮತ್ತು ಇಲ್ಲೇ ಬಿಸಿಲಿಗೂ ಇಡಾಕೆ ಬರುತ್ತಂತ ಈ ರೀತಿ ಮಾಡಿಕೊಟ್ಟ. ಅಂದ್ರೆ ಇನ್ನು ಬಾಂಡೆ ಎಲ್ಲ ಹೊರಗಡೆ ತಂದಿಟ್ಬಿಟ್ಟು ತಿಕ್ಬೇಕು ನೋಡ್ರಿ. ಖಾಲಿ ಮಾಡಾಕತ್ತೀವಿ ಮನು ನಾನು. ಅಂದರೆ ಎಲ್ಲ ಡೀಪ್ ಕ್ಲೀನಿಂಗ್ ಅಂದರೆ ಎಲ್ಲನೂ ಖಾಲಿ ಮಾಡಿಬಿಟ್ಟನೆ ತಿಕ್ಕಿ ತೊಳಿಬೇಕಲ್ರಿ. ಅಂದರೆ ಮೊನ್ನೆ ಎಲ್ಲ ಮಾಡಿದ್ದೆ ಒಂದು ಸಲ ನೀಟಾಗಿ, ಅಂದರೆ ಏನು ಬರೀ ಒರೆಸ್ಬಿಟ್ಟು ಇಟ್ಟಿದ್ದೆ ರೀ. ಹೀಗಾಗಿ ಎಲ್ಲ ಖಾಲಿ ಮಾಡಿಬಿಟ್ಟು ಒಂದು ಸಲ ತೊಳೆದ್ರಾಯ್ತು. ಇನ್ನು ದೀಪಾವಳಿ ತನಕ ಜಾಸ್ತಿ ತಲೆ ಕೆಡ್ಸ್ಕೊಳಕ್ಕೆ ಹೋಗಂಗಿಲ್ಲ ರೀ, ಜಸ್ಟ್ ಬರೀ ಒರೆಸೋದು ಇಡೋದು ಆಗುತ್ತೆ. ಹೀಗಾಗಿ ಈಗ ಎಲ್ಲನೂ ಡೀಪ್ ಕ್ಲೀನಿಂಗ್ ಮಾಡ್ಕೊಂಡ್ರಾಯ್ತು. ಉಗಾದಿ ಹಬ್ಬಕ್ಕೆ ಒಂದು ಸಲ ರೀ, ಮತ್ತು ಇದು ದೀಪಾವಳಿಗೆ ಒಂದು ಸಲ ಅಷ್ಟೇ ಡೀಪ್ ಕ್ಲೀನಿಂಗ್ ಮಾಡೋದು. ಅಂದರೆ ಜಸ್ಟ್ ಒಂದು ತಿಂಗ್ಳಿಗೆ ಒಂದು ಸಲ, ಎರಡು ತಿಂಗ್ಳಿಗೆ ಒಂದು ಸಲ ಸ್ವಲ್ಪ ಒರೆಸ್ಬಿಟ್ಟು ಇಟ್ಕೊತೀನಿ. ಆದರೆ ಈ ಎರಡು ಹಬ್ಬಕ್ಕೆ ಮಾತ್ರ ಡೀಪ್ ಕ್ಲೀನಿಂಗ್ ಮಾಡೋದು ನೋಡಿರಿ. ಆ್ಯಕ್ಚುಲಿ ನಾವು ಹೋಳಿ ಹುಣ್ಣಿಕ್ಕಿಂತ ಮುಂಚೆನೇ ಮಾಡ್ತಿದ್ದೆ. ಅಂದರೆ ನಮ್ಮ ಮನೆಯವರೆಲ್ಲ ಅವಾಗ ಶ್ರೀಶೈಲಕ್ಕೆ ಹೋಗ್ತಿದ್ರು ನಡ್ಕೊಂತು, ಅವಾಗ ಫಸ್ಟನೇ ಮಾಡ್ತಿದ್ದೆ. ಆದರೆ ಈಗ ಅವರು ಹೋಗಂಗದ್ದು ಬಿಟ್ಟಾರಲ್ರಿ, ಒಂದು ಎರಡು ವರ್ಷ ಆಯ್ತು ಅನ್ಸುತ್ತೆ ಹೋಗ್ಬೇಡ ಅಂತೇಳಿ ನಾನೇ ಬಿಡಿಸಿದ್ರಿ. ಅಂದ್ರೆ ಪ್ರತಿ ವರ್ಷವೂ ಹೋಗ್ತಿರ್ತಾರೆ, ನಮ್ಮನ್ನ ಬಿಟ್ಬಿಟ್ಟು ಹೋಗೋದಾದ್ರೆ ನಾವು ಇಬ್ಬರು ಹೋಗೋದು, ಇಲ್ಲಾಂದ್ರೆ ಬಿಟ್ಬಿಡೋಣ ಅಂತೇಳಿ ಅಂದಿದ್ದೆ. ಹಾಗಾಗಿ ಎರಡು ವರ್ಷದಿಂದನೂ ಬಿಟ್ಟಾರ ನೋಡ್ರಿ. ಅಂದರೆ ನನ್ನ ಕರ್ಕೊಂಡು ಹೋಗಕ್ಕೆ ಅವ್ರಿಗೆ ಇಷ್ಟ ಇರಲ್ಲ, ಅದಕ್ಕಾಗಿ ನಾನು ಹೋಗೋದು ಬಿಟ್ರೆ ಆಯ್ತಂತೆ ಬಿಟ್ಟಾರು. ಒಬ್ಬರೇ ಹೋಗ್ರಿ ಅಂದ್ರೆ ಆಯ್ತು ಸಾಕು ಪಟ್ ಅಂತೇಳಿ ಜಿಗಿದು ಹೋಗೇ ಬಿಡ್ತಾರು. ಅದಕ್ಕೆ ಬ್ಯಾಡ ಅಂದಿದ್ದಕ್ಕೆ ಬಿಟ್ಟಾರ ನೋಡ್ರಿ. ಎಲ್ಲ ಮಕ್ಕಳು ಎಜುಕೇಷನ್ ಮುಗಿದ್ಮೇಲೆ ಇಬ್ಬರು ಕೂಡಿ ಹೋದ್ರಾಯ್ತು, ಸುಮ್ಮನೆ ಪ್ರತಿ ಸಲನೂ ಹೋಗ್ತೀರಿ ಬರ್ತೀರಿ, ನಮ್ಮನ್ನೆಲ್ಲ ಟೆನ್ಷನ್ ಆಗುತ್ತೆ. ಹಾಗಾಗಿ ಅಂದ ಕೂಡಲೇ ಬಿಟ್ಟಾರು. ಈಗ ಡೀಪ್ ಕ್ಲೀನಿಂಗ್ ಕೆಲಸನೂ ಸ್ಟಾರ್ಟ್ ಆಗೈತೆ ನೋಡ್ರಿ. ಎಲ್ಲ ಸಾಮಾನು ಸ್ವಲ್ಪ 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 ಇದ್ದಿದ್ದು ಪೇಪರ್ ಒಳಗೆ ಹಾಕಿ ಇಟ್ಟಿದ್ದೀನಿ, ಮ್ಯಾಲೆ ಮುಚ್ಚಿಬಿಟ್ರಿ ತಿಕ್ಕಿ ತೊಳೆದು ಒರೆಸ್ಬಿಟ್ಟು ಅದನ್ನ ಹಾಕಿಟ್ರಾಯ್ತು. ಅದಕ್ಕಾಗಿ ಅದನ್ನ ಎಲ್ಲ ಇಟ್ಬಿಟ್ಟು ಈ ಬಾಂಡೆ ಎಲ್ಲ ಹೊರಗೆ ತಂದು ಇಟ್ಟಿದ್ದೆ ರೀ. ನನ್ನ ಮಗ ಇದ್ದರೆ ಅವನ್ನೆಲ್ಲ ನೆನಿಲಿ ಅಂಥೇಳಿ ಮೋಟ್ರ್ ಚಾಲು ಮಾಡಿಬಿಟ್ಟು ನೀರು ಹೊಡ್ಯಾಕತ್ತ ನೋಡ್ರಿ. ನಾನೇನು ಹೇಳಿಲ್ಲ ಅವನಿಗೆ, ಅವನೇ ಮಾಡಾಕತ್ತಿದ್ದು. ಏನು ಮಾಡಾಕತ್ತಿಯಪ್ಪ ಅಂತ ಕೇಳಿದ ಕೂಡಲೇ ಎಲ್ಲ ನೆನಿತಾವ ಮಮ್ಮಿ, ಈ ರೀತಿ ನೀರು ಹೊಡೆದ್ರಂತಂತೇಳಿ ಹೊಡೆದ್ಬಿಟ್ಟು ಇಟ್ಟು ಬಂದು ಈಗಿದ್ರೆ ಎಲ್ಲ ಮ್ಯಾಲಿಂದು ಧೂಳು ಜಾಡ್ಸಾಕಂತ ನೋಡ್ರಿ. ಯಾರೆಲ್ಲ ಈ ರೀತಿ ಮನೆ ಕ್ಲೀನಿಂಗ್ ಮಾಡ್ತೀರಿ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನಾವಂತೂ ಈ ರೀತಿ ವರ್ಷನಾಗ ಒಂದು ಎರಡು ಸಲ ರೀ ಈ ರೀತಿ ಕಂಪಲ್ಸರಿ ಮಾಡ್ತೀವಿ ರೀ ಡೀಪ್ ಕ್ಲೀನಿಂಗ.
ಈಗ ತನುಗಿದ್ರೆ ಸ್ವಲ್ಪ ಸಾಮಾನು ಎತ್ತೆತ್ತಿ ಕೊಡಾಕತ್ತಿದ್ದೆ ಹೊರಗೆ ಒಯ್ದು ಇಡ ಅಂತೇಳಿ. ನಾನು ಹೋದ ಕೂಡಲೇ ಇಲ್ಲ ಮಮ್ಮಿ ನೀವು ಬ್ಯಾಡ್ರಿ, ತನುನೇ ಮಾಡಲಿ ಎಲ್ಲ ಸುಮ್ಮನೆ ಕೂಡ್ತಾಳೆ ಹೇಳೋಕ್ಕಿಂತ ಹೇಳ ಅಂದ್ರೆ ಹೇಳೋ ತನಕ ಏನೂ ಮಾಡಂಗೆ ಇಲ್ಲ ಅಂಥೇಳಿ. ಈಗಿದ್ರೆ ಎಲ್ಲ ಸಾಮಾನಿನ ಹೊರಗೆ ತಂದು ಇಟ್ಟಿವಿ ನೋಡ್ರಿ. ಇಷ್ಟೊಕ್ಕನೆ ಸಾಮಾನು ಅದಾವು, ಸ್ವಲ್ಪ ಎಷ್ಟು ಬೇಕು ಅಷ್ಟೇ ಇಟ್ಕೊಂಡಿದ್ದು ಖರೆ, ಆದ್ರೂ ಎಲ್ಲ ತೆಗೆದು ಕೂಡಲೇ ಇಷ್ಟು ಬಾಂಡೆ ಸಾಮಾನು ಆಗ್ತಾವೆ ನೋಡ್ರಿ. ಮನು ಇದ್ರೆ ಈಗ ಅಡುಗೆ ಮನೆಯೆಲ್ಲ ಅದು ಜಾಡ್ಬುಡ್ಡಿ ಜಾಡ್ಸಕತ್ತಿದ್ದು ನಾನಿದ್ರೆ ಅವು ಸ್ವಲ್ಪ ಇರ್ತಾವಲ್ರಿ ಬಾಂಡೆ ಹಿಡಿದು ಪರಿಚಿವು. ಇದು ಅಂತೂ ಬೆಸ್ಟ್ ನೋಡ್ರಿ. ಅಂದ್ರೆ ಈಗೆಲ್ಲ ಕಟ್ಗಿದು ಒಳಗೆ ಮಾಡಿಸ್ತಾರು, ಆ ರೀತಿ ಎಲ್ಲ ಮಾಡಿಸ್ಬಿಟ್ರೆ ಅದು ಏನೋ ಗೊರ್ಲಿ ಹತ್ತಾವ ಅಂತಾರು. ಭಾಳ ಮನೆಯೊಳಗೂ ಆ ರೀತಿ ಆಗ್ಯಾವು. ಮತ್ತು ವರ್ಷಕ್ಕೆ ಒಂದು ಸಲ ಅದನ್ನ ಅದು ಯಾವುದೋ ಒಂದು ಸ್ಪ್ರೇ ಬರುತ್ತೆ, ಅದನ್ನ ಸ್ಪ್ರೇ ಮಾಡ್ಬೇಕಂತ ಅಂತಾರು. ಅಂದ್ರೆ ಮಾಡಿದ್ರು ಹೇಳ್ಯಾರ ನಂಗೂ ಈ ರೀತಿ ಮಾಡ್ಬೇಕ್ರಿ ಅಂದ್ರೆ ಅದು ಜಾಡ್ಬುಡ್ಡಿ ಗಟ್ಟಂಗಿಲ್ಲ ಅಂತೇಳಿ. ಇದು ಮ ಸಾರಿ ಜಾಡ್ಬುಡ್ಡಿ ಅಂತೀನಿ ನೋಡೋದು ಏನಂತಾರೆ, ಗೊರ್ಲಿ ಹತ್ತಂಗಿಲ್ಲ ಅಂತಾರೆ. ಈಗಿದ್ರೆ ನಾನು ಅವೆಲ್ಲ ಸ್ವಲ್ಪ ಒರ್ಸಾಕತ್ತಿದ್ದೆ. ಈ ರೀತಿ ಮಾಡಿಬಿಟ್ಟು ಮ್ಯಾಲೆ ಬೇಕಂದ್ರೆ ಡೋರ್ ಮಾಡಿಸ್ಕೋಬೋದು. ಅಂದ್ರೆ ಮನೆ ಕಟ್ಟೋರಿಗೆ ಅದು ಹೆಲ್ಪ್ ಆಗ್ತೈತಿ. ನಾನು ಈ ರೀತಿನೇ ಅಂದ್ಕೊಂಡಿದ್ದು, ಈ ರೀತಿನೇ ಮಾಡಿಸ್ಬಿಟ್ಟು ಮ್ಯಾಲೆ ಡೋರ್ ಮಾಡಿಸ್ಕೊಂಡ್ರೆ ಬೆಸ್ಟ್ ಆಗುತ್ತಂತೇಳಿ ನನ್ನ ಅನಿಸಿಕೆಗಳನ್ನು ಹೇಳಿದ್ದು, ಕಟ್ಟೋರಿಗೆ ಯೂಸ್ ಆಗಲಿ ಅಂತೇಳಿ ಅಷ್ಟೇ ರೀ. ಮತ್ತು ಭಾರಿ ಭಾಳ ಜನನೂ ಇದೇ ರೀತಿ ಮಾಡ್ಯಾರು. ಅಂದರೆ ಈ ಒಳಗೆಲ್ಲ ಪರ್ಸಿದ್ದು ಮಾಡಿಸ್ಬಿಟ್ಟು ಮ್ಯಾಲೆ ಡೋರ್ ಮಾಡಿಸ್ಯಾರು, ಅದು ಬೆಸ್ಟ್ ನೋಡ್ರಿ. ಈಗಿದ್ರೆ ಎಲ್ಲ ಇದು ಸ್ವಲ್ಪ ಒರ್ಸಾಕತ್ತಿದ್ದು. ಮತ್ತು ಮನು ಇದ್ರೆ ಇದನ್ನ ತೆಗೆದ್ಬಿಟ್ಟು ಜಾಡ್ಸನ್ ಮಮ್ಮಿ ಫ್ರಿಜ್ಜ ಅದನ್ನು ಕ್ಲೀನ್ ಮಾಡ್ಕೊಂಬಿಡೋಣ ಬರ್ರಿ ಅಂತೇಳಿ ಅಂದ್ಕೂಡಲೇ ನಾನದು ಫ್ರಿಜ್ಜ ಮನು ನಾನು ಕೂಡ್ಬಿಟ್ಟು ಎತ್ತಿಟ್ಟು ಅದು ಕೆಳಗಡೆದು ಜಾಡ ಅಂದ್ರೆ ಹೊರಗಡೆ ಒಯ್ದು ಜಾಡಿಸ್ಬೇಕಂತ ಅನ್ನಕತ್ತೀನಿ ನೋಡ್ರಿ. ಮೊನ್ನೆನೇ ಒಯ್ದು ಎಲ್ಲ ಜಾಡಿಸಿ ತೊಳೆದು ಕ್ಲೀನ್ ಮಾಡಿದ್ದೀನಿ. ಮತ್ತು ಸಣ್ಣ ಸಣ್ಣ ಜಂಡಗದ ಮರಿ ಆಗ್ಯಾವ ನೋಡ್ರಿ. ಇಷ್ಟು ಸಿಟ್ಟು ಬರಾಕತ್ತೈತಿ, ಎಲ್ಲಿ ಇಲ್ಲ ರೀ, ಫ್ರಿಜ್ ಕೆಳಗಡೆನೇ ಅದಾವು. ನಿಮ್ಮ ಮನೆಯೊಳಗೆ ಒಂದ್ಸಲ ಚೆಕ್ ಮಾಡಿರಿ ಅದಾವೇನು ಇಲ್ಲ ಅಂತೇಳಿ. ನಮ್ಮ ಮನೆಯೊಳಗಂತೂ ಈ ರೀತಿ ಆಗ್ಯಾವ ನೋಡ್ರಿ. ಅದು ಅದ್ರದ್ದು ಮೊಟ್ಟೆ ಏನಿಲ್ಲ ರೀ, ಅಂದ್ರೆ ತತ್ತಿ ಏನಿಲ್ಲ, ಆದ್ರೆ ಸಣ್ಣ ಸಣ್ಣ ಜಂಡಗದ ಮರಿ ಬಂದಾವು. ಎಲ್ಲಿಯೂ ಬಂದಾವೋ ಹೆಂಗೋ ಗೊತ್ತಿಲ್ಲ. ಆದ್ರೆ ಅವು ಎಲ್ಲ ಒಂದು ಕಡೆ ಬಂದುಬಿಟ್ಟು ಕುಂತಿರ್ತಾವಲ್ರಿ, ಎಲ್ಲಿ ಅವಕ್ಕೆ ಕೂಡಾಕ ಚಲೋ ಅನಿಸುತ್ತಲ್ಲ, ಹಾಗಾಗಿ ಅಲ್ಲಿ ಕುಂತಿರ್ತಾವೆ. ಅದನ್ನ ಈ ರೀತಿ ಒಯ್ದು ಜಾಡ್ಸಿದ್ರೆ ಆಯಿತು ಬಿಸಿಲಿಗೆ. ಅದು ಸ್ಪ್ರೇನೂ ಸಿಗುತ್ತೆ, ಅದನ್ನಾದ್ರೂ ಸ್ಪ್ರೇ ಮಾಡ್ಬೋದು. ಅವಾಗವಾಗ ಸ್ಪ್ರೇ ಮಾಡ್ತಾಯಿದ್ರೆ ಜಂಡ್ಕನೂ ಆಗಂಗಿಲ್ಲ ರೀ. ನಾನೇನದನ್ನ ತಂದಿಲ್ಲ, ಆದ್ರೆ ಅದನ್ನ ಬಿಸಿಲಿಗೆಲ್ಲ ಒಯ್ದು ಜಾಡಿಸ್ಬಿಟ್ಟು ತೊಳೆದು ಇಡಬೇಕು. ಈಗಿದ್ರೆ ಅಡುಗೆ ಮನೆದೆಲ್ಲ ಅದು ಟೈಲ್ಸ್ ಎಲ್ಲ ಅದು ಒಂದು ಸ್ಕ್ರಬ್ ಹಚ್ಚಿ ತಿಕ್ಕಿ ತೊಳೆದ್ಬಿಟ್ಟು ಈಗಿದ್ರೆ ಒರ್ಸಾಕಂತೀನಿ ನೋಡ್ರಿ. ಅದು ಎಲೆ ತೆಗೆದು ಕೊಟ್ಟಿನಂತಂದ ಮನೋದು ಹಾಕಿನಲ್ರಿ ಪ್ಲಾಸ್ಟಿಕ್ದು, ಅದನ್ನ ತೆಗೆದ್ಬಿಟ್ಟು ಹಚ್ಚೋದು ಭಾಳ ಕಷ್ಟ ಆಗುತ್ತಪ್ಪಿ, ಜಸ್ಟ್ ಸುಮ್ಮನೆ ಮ್ಯಾಲೆ ಮೇಲೆ ಒರೆಸ್ಬಿಟ್ನಂತೇಳಿ ಒರೆಸ್ಕೊಂಡೆ ನೋಡ್ರಿ. ಅಂದ್ರೆ ಅದು ತೆಗೆದು ಮತ್ತೆ ಒರ್ಸಾಕ ಅಂದ್ರೆ ಹಾಕಕ್ಕೆ ಜಾಸ್ತಿ ಟೈಮ್ನು ಹಿಡ್ತೈತಿ, ಜಲ್ದಿ ಕುಡಂಗೂ ಇಲ್ಲ ರೀ. ಆ್ಯಕ್ಚುಲಿ ಇನ್ನೊಂದು ಸ್ವಲ್ಪ ದಿವಸ ಆದಮೇಲೆ ಅದು ರಿಯಲನ್ನು ಹಾಕ್ಬೇಕಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಅದು ಫಸ್ಟಿಗೆ ಬೆಳೆಸ್ಬೇಕಲ್ರಿ, ಆಮೇಲೆ ಇಟ್ಟರಾಯ್ತು. ಈಗಿದ್ರೆ ಅಡುಗೆ ಮನಿದು ಏನಂತಾರು ಗ್ಯಾಸ್ ಕಟ್ಟಿ ಎಲ್ಲ ತಿಕ್ಕಿ ತೊಳ್ಯಾಕತ್ತೀನಿ ನೋಡ್ರಿ. ನಾವು ಎಷ್ಟೇ ಅರ್ಬಿಲಿ ಒರೆಸಿಬಿಟ್ರು ಒಂದು ಸಲ ಯಾವಾಗಾದ್ರೂ ಈ ರೀತಿ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ನೀಟಾಗಿ ಅನ್ಸುತ್ತೆ ರೀ. ಅಂದ್ರೆ ಜಿಡ್ಡದು ಒರೆಸ್ದಾಗ ಹೋಗಂಗಿಲ್ಲ. ಈ ರೀತಿ ಸ್ಕ್ರಬ್ ಹಚ್ಚಿ ಸೋಪ್ ಹಚ್ಚಿ ತಿಕ್ಬಿಟ್ಟು ತೊಳೆದಾಗ ಎಲ್ಲ ನೀಟಾಗಿ ಕ್ಲೀನ್ ಆಗುತ್ತೆ ನೋಡ್ರಿ. ಈ ಕಡೆ ನಾನು ಗ್ಯಾಸ್ ಕಟ್ಟಿ ಎಲ್ಲ ಕ್ಲೀನ್ ಮಾಡಾಕತ್ತಿದ್ದೆ. ತನಗಿದ್ರೆ ಜಗಲಿ ಮೇಲಿಂದು ಸ್ವಲ್ಪ ಆ ಕಡೆದೆಲ್ಲ ಸ್ವಲ್ಪನೂ ಸ್ವಲ್ಪ ತಿಕ್ಕಿ ಒರೆಸಿ ಇಡಮ್ಮ ಅಂತ ಅನ್ನಕತ್ತಿದ್ದೆ. ಅಂದ್ರೆ ಹೇಳ್ಬಿಟ್ರೆ ಮಾಡ್ತಾರೆ ಮಕ್ಕಳು. ಒಬ್ಬೊಬ್ರು ಅಂತಾರೆ ಏನು ಮಕ್ಕಳು ಮಾಡಂಗೇ ಇಲ್ಲ ಅಂತೇಳಿ. ಮುಂದೆ ನಿಂತು ಹೇಳ್ಬೇಕ್ರಿ. ಮತ್ತು ಅದನ್ನ ಸ್ವಲ್ಪ ಹೆಂಗಾರ ಮಾಡಿಬಿಟ್ರೂ ಸಹಿಸ್ಕೋಬೇಕು. ಬೈದ ಕೂಡಲೇ ಅದನ್ನು ಎಲ್ಲ ಬಿಟ್ಬಿಡ್ತಾರೆ. ಹಾಗಾಗಿ ಸ್ವಲ್ಪ ಮುಂದೆ ನಿಂತನೇ ಎಲ್ಲ ಹೇಳಿಬಿಟ್ಟು ಕೆಲಸ ಮಾಡಿಸ್ಬೇಕ್ರಿ. ಅಂದ್ರೆ ಅವ್ರಿಗೆ ಸ್ವಲ್ಪ ಇದು ಆಗ್ತೈತಿ, ಏನೂ ಹೇಳಲಿಕ್ಕಂದ್ರೆ ಏನೂ ಮಾಡೋಕ್ಕೂ ಹೋಗಂಗಿಲ್ಲ. ಮತ್ತು ನಾವೇ ಎಲ್ಲನೂ ಕಷ್ಟಪಡಬೇಕಾಗುತ್ತೆ. ಈಗ ಫೈನಲಿ ಎಲ್ಲನೂ ಕ್ಲೀನ್ ಮಾಡಿಬಿಟ್ಟು ಬಾಂಡೆ ತಿಕ್ಕಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ ನೋಡಿರಿ. ಎಲ್ಲ ಬಾಂಡೆ ಎಷ್ಟು ಅದಾವಲ್ಲ ಅಷ್ಟೆಲ್ಲ ಹೊರಗೆ ತಂದು ಇಟ್ಟಿದ್ದೀವಿ. ಸ್ವಲ್ಪ ಆಲ್ರೆಡಿ ಮೊನ್ನೆ ಎಲ್ಲ ಒಂದು ನಾಲ್ಕೈದು ಡಬ್ಬಿ ಸ್ವಲ್ಪ ಎಲ್ಲ ತಿಕ್ಬಿಟ್ಟು ಒರೆಸಿ ಹಿಟ್ಟದೆಲ್ಲ ಹಾಕಿ ಇಟ್ಟಿದ್ದೀನಿ ರೀ. ಅವು ಡಬ್ಬಿ ಮಾತ್ರ ತೊಗೊಂಡಿಲ್ಲ, ಅದನ್ನ ಮ್ಯಾಲೆ ಒರೆಸ್ಬಿಟ್ಟು ಇಟ್ಟಿದ್ದೀನಿ. ಎಲ್ಲ ಕ್ಲೀನ್ ಮಾಡಿಬಿಟ್ಟು ಮನುಗೆ ಹೇಳಿದ್ದೀನಿ ಜೋಡ್ಸಪ್ಪ ನೀನು ಅಂಥೇಳಿ. ಈಗಿದ್ರೆ ತನು ನಾನು ಬಾಂಡೆ ತಿಕ್ಕಾಕತ್ತೀವಿ ನೋಡ್ರಿ. ನಾನು ತಿಕ್ಕಿ ಕೊಡಾಕತ್ತೀನಿ, ತನು ಇದ್ರೆ ತೊಳ್ಯಾಕತ್ತಾಳು. ತೊಳ್ಯಾಂದಾಗೂ ಅಷ್ಟೇ ರೀ, ಸುಮ್ಮನೆ ನೀರಾಗ ಎದ್ದಿದ್ದು ಇಡೋದು ಮಾತ್ರ, ಕೈನೇ ಆಡ್ಸಂಗಿಲ್ಲ ಅದ್ರ ಮ್ಯಾಲೆ, ಅದು ಸೋಪೆಲ್ಲ ಹೋಗಂಗಿಲ್ಲ. ಹಂಗೆ ಬೈಕೊಂತಾನೆ ಕೆಲಸ ಹಚ್ಚೋದಾಗ್ಬಿಡ್ತೈತಿ. ನಾವೆಲ್ಲ ಸಣ್ಣವರಿದ್ದಾಗ ಜಾಸ್ತಿ ಕೆಲಸ ಮಾಡ್ತಿದ್ವಿ, ಅವ್ರು ಹೇಳೋಕ್ಕಿಂತ ಮುಂಚೆನೇ ಎಲ್ಲನೂ ಅರ್ಥ ಮಾಡ್ಕೊಂಡ್ಬಿಟ್ಟು ಮಾಡ್ತಿದ್ವಿ. ಈಗಿನ ಮಕ್ಕಳು ಮಾತ್ರ ಒಂದು ನೂರು ಸಲ ಹೇಳಿದಾಗ ಒಂದು ಕೆಲಸ ಮಾಡ್ತಾರೆ, ಮತ್ತು ಏನೂ ಮಾಡೋಕ್ಕಾಗಂಗಿಲ್ಲ ರೀ. ಈಗಿನ ಜನ್ರೇಷನ್ ಹೆಂಗೈತಲ್ಲ ಹಂಗೆ ನಾವು ಹೋಗ್ಬೇಕಾಗುತ್ತೆ. ಮತ್ತು ಮಕ್ಕಳಿಗೆ ಎಷ್ಟು ಹೇಳ್ತೀವಿ ಅಷ್ಟು ಅಂದ್ರೆ ಸಮಾಧಾನವಾಗಿ ಹೇಳಿಬಿಟ್ರೆ ಕೇಳ್ತಾರೆ. ಆದರೆ ಸ್ವಲ್ಪ ಸಿಟ್ಟಿಗೆ ಬಂದುಬಿಟ್ರೆ ಏನೂ ಮಾಡೋಕ್ಕೇ ಹೋಗಂಗಿಲ್ಲ, ನನಗೆ ಆಗಂಗಿಲ್ಲ ಅಂತ ಕುಂತು ಬಿಡ್ತಾರೆ. ಆದಷ್ಟು ರಮಿಸ್ಬಿಟ್ಟನೆ ಕೆಲಸ ಮಾಡಿಸ್ಬೇಕಾಗುತ್ತೆ. ಈಗಿದ್ರೆ ನಾನು ಮತ್ತು ತನು ಬಾಂಡೆ ತಿಕ್ಕಾಕತ್ತಿದ್ವಿ. ಮನು ಇದ್ರೆ ತಿಕ್ಕಿಟ್ಟಿದ್ದ ಡಬ್ಬಿ ಎಲ್ಲ ಒರೆಸ್ಬಿಟ್ಟು ಇಟ್ಟಿದ್ದೆ ರೀ. ರೋಗ ಹಿಟ್ಟೆಲ್ಲ ಇದ್ದು ಅಲ್ಲ, ಹಾಗಾಗಿ ಅದನ್ನ ತಂದುಬಿಟ್ಟು ಜೋಡ್ಸಾಕತ್ತ ನೋಡ್ರಿ. ಈಗ ಫೈನಲಿ ಟೈಮ್ ಆರೂವರೆ ಏಳು ಗಂಟೆ ಆಗಿ ಬಂದೈತಿ. ಈಗೆಲ್ಲ ಬಾಂಡೆ ತಿಕ್ಕಿ ತಂದು ಇಟ್ಟಿದ್ದೀನಿ ನೋಡ್ರಿ. ನನ್ನ ಮಗಳಿಗಂತೂ ದಾ ಬಾಂಡೆ ತೊಳೆಯಟ್ಟಿಗೆನ ಫುಲ್ ಸುಸ್ತಾಗ್ಬಿಡ್ತು. ಒಂದು ನಾಲ್ಕು ಬಟ್ಟೆ ಇದು ಡೈಲಿ ಯೂಸ್ ನಾವು ಎಷ್ಟು ತೊಳೆದು ಹಾಕ್ಬಿಟ್ಟು ಕುಂತ್ಬಿಟ್ಟಾರಿ. ಸಾಕಾಯ್ತು ಮಮ್ಮಿ, ಸೊಂಟೆಲ್ಲ ಬ್ಯಾನ್ ಐತೆ ಅಂತೇಳಿ. ಇನ್ನು ನಾನು ಮಾತ್ರ ಹಂಗೆ ಬಿಡೋಕ್ಕಾಗಂಗಿಲ್ಲಲ್ರಿ. ಅವನ್ನ ತಿಕ್ಕಿಟ್ಟಿದ್ದು ತಂದು ಮತ್ತು ಅವಕ್ಕೆಲ್ಲ ಹಾಕಿ ಇಟ್ಟಾಗನ ಅಡುಗೆ ಮಾಡೋಕೆ ಆಗೋದಲ್ಲ. ಅದಕ್ಕಾಗಿ ಈಗ ಏನೇನು ಎಲ್ಲ ತೆಗೆದ್ಬಿಟ್ಟು ಇಟ್ಟಿದ್ದೆಲ್ಲ ಅದನ್ನ ಡಬ್ಬಿಗೆ ಹಾಕಿಟ್ಟು ಅಡುಗೆ ಮಾಡ್ಬೇಕು ನೋಡ್ರಿ.
ಮನು ಇದ್ರೆ ಹೆಲ್ಪ್ ಮಾಡ್ತಿದ್ದಾರೆ. ಮನು ಇದ್ರೆ ಎನ್ ಸಿ ಸಿ ಕ್ಲಾಸ್ ಐತೆ ಅಂತ, ಅದು ಕಂಗಲ್ ಹನುಮಂತರಾಯ ಮಂದಿರ ಒಳಗೇನೋ ಫಂಕ್ಷನ್ ಐತಂತೆ ಎನ್ ಸಿ ಸಿ ಕ್ಲಾಸ್ದಿಂದ. ಹಾಗಾಗಿ ಅವರು ಫೋನ್ ಹಚ್ಚಿದ್ರು, ಅಲ್ಲಿ ಹೋಗಿ ಅಂದರೆ. ಹಾಗಾಗಿ ನಾನು ಒಬ್ಬಾಕಿನೇ ಇದನ್ನೆಲ್ಲ ಜೋಡ್ಸಾಕತ್ತಿದ್ದು. ತನಗೆ ಕರೆದ ಕೂಡಲೇ ಎತ್ತಿರ ಇಡಬಮ್ಮ ಅಮ್ಮ ಅಂಥೇಳಿ ಕರೆದೆ ರೀ. ತನೂ ಎತ್ತಿಡಾಕತ್ತಾಳು. ಅಂದ್ರೆ ಮನು ಹೇಳಾರ್ದನೆ ಎಲ್ಲನೂ ಮಾಡ್ತಾನೋ. ಆದರೆ ಈಗಿನ ಜನ್ರೇಷನ್ ಒಳಗೆ ಮಕ್ಕಳು ಬೆಳೆಸೋದು ಒಂದು ದೊಡ್ಡ ಏನು ಟಾಸ್ಕ್ ಇದ್ದಂಗೆ ನೋಡ್ರಿ. ನಮ್ಮ ಮನೆಯವ್ರು ಮಾತ್ರ ಯಾವುದಕ್ಕೂ ತಲೆನೇ ಕೆಡ್ಸೋಂಗಿಲ್ಲ. ಅವ್ರು ಬೆಳೆದು ಬಂದ ರೀತಿ ಹಂಗಿರುತ್ತೆ. ಮನೆಗೆ ಬಂದ ಕೂಡಲೇ ಊಟ, ನಿದ್ದೆ, ಮತ್ತು ಮುಂಜಾನೆದ್ದು ಊಟ, ಹೋಗೋದು ಅಷ್ಟೇ ಕೆಲಸ ರೀ. ಆದ್ರೂ ಈಗಿನ ಜನ್ರೇಷನ್ ಒಳಗೆ ಮಕ್ಕಳನ್ನ ಚಲೋತ್ನಾಗ ಬೆಳೆಸ್ಬಿಟ್ರೆ ಅವ್ರ ಸಂಸಾರ ಮುಂದೆ ಚಲೋ ಇರುತ್ತೆ ನೋಡ್ರಿ. ನನ್ನ ಅಭಿಪ್ರಾಯ ಹೇಳಿದ್ದಷ್ಟೆ. ಅಂದರೆ ಏನೋ ನಾವು ಈಗ ಕಲಿಸ್ಕೊಡ್ಲಿಕ್ಕಂದ್ರೆ ಮುಂದೆ ಈಗಿನ ಜನ್ರೇಷನ್ ಹೆಣ್ಮಕ್ಳಾಗಲಿ ಮತ್ತು ಗಂಡು ಮಕ್ಕಳಾಗಲಿ ಹೊಂದ್ಕೊಂಡು ಹೋಗೋದು ಕಷ್ಟನೇ ಆಗುತ್ತೆ. ಅದಕ್ಕಾಗಿ ಎಲ್ಲ ರೀತಿ ಕೆಲಸನೂ ಬರಬೇಕು ಮತ್ತು ಎಲ್ಲ ರೀತಿ ಹೆಲ್ಪ್ನೂ ಮಾಡಬೇಕು. ಎಲ್ಲ ಹೆಣ್ಮಕ್ಳು ಮಾಡಲಿ ಅಂಥೇಳಿ ಬಿಡಾಕೆ ಹೋಗಬಾರ್ದು. ಅದನ್ನೇ ನಾನು ನನ್ನ ಮಗನಿಗೆ ಹೇಳಿಕೊಡೋದು, ತನಗೂ ಹೇಳಿಕೊಡೋದು ನೋಡಿರಿ. ಅಂದರೆ ಆದಷ್ಟು ಅವ್ರ ಕೈಲಿ ಆದಷ್ಟು ಹೆಲ್ಪ್ ಮಾಡಬೇಕು, ಎಲ್ಲ ಅವರೇ ಮಾಡಲಿ ಅಂಥೇಳಿ ಬಿಡಾಕೆ ಹೋಗಬಾರ್ದು. ಫೈನಲಿ ಎಲ್ಲ ಸಾಮಾನು ಜೋಡಿಸಿದೆ ನೋಡಿರಿ. ಈ ರೀತಿ ನೀಟಾಗಿ ಕೆಲಸನೂ ಮುಗೀತು. ಇನ್ನು ಅಡುಗೆ ಮಾಡ್ಬೇಕು ನೋಡಿರಿ. ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿದ್ಮೇಲೆ ಮನ್ಸಿಗೆ ಒಂಥರ ಖುಷಿ ಆಗ್ತಾ ಇರ್ತೈತಿ. ಇನ್ನೂ ಎರಡು ಸಾಮಾನು ತಿಕ್ಕೋದು ಉಳ್ದೈತ್ರಿ. ಅಂದರೆ ಅದು ನೀರು ಕುಡಿಯೋದು ಫಿಲ್ಟ್ರ್ ಒಂದು ಮತ್ತು ಹಂಡೆ ಒಂದು ತಿಕ್ಕಬೇಕು. ಯಾವಾಗ ಆಗುತ್ತೋ ನೋಡ್ತೀನಿ. ಇನ್ನೊಂದು ಎರಡು ದಿವಸ ಹೋಲ್ರಿ, ಹಬ್ಬ ಸನಿ ಇದ್ದಾಗ ತಿಕ್ಕಿದ್ರಾಯ್ತು. ಅದಕ್ಕೂ ಒಂದು ತಾಸು ಬೇಕಾಗುತ್ತೆ ಎರಡು ತಿಕ್ಕಾಕ್ರಿ. ಫೈನಲಿ ಇಷ್ಟೆಲ್ಲ ನೀಟಾಗಿ ತಿಕ್ಕಿ ಜೋಡಿಸಿ ಇಟ್ಟಾಗ ಮನ್ಸಿಗೆ ಒಂಥರ ಖುಷಿ ಆಗುತ್ತಾ ಮತ್ತು ಫುಲ್ ಟಯರ್ಡ್ ಫೀಲ್ ಆಗುತ್ತೆ ನೋಡಿರಿ. ಇಡೀ ದಿವಸ ಕೆಲಸ ಕೆಲಸ ಕೆಲಸ, ಒಂದು ತುಸುನು ಸ್ವಲ್ಪ ರೆಸ್ಟ್ ಅಂತ ಅನ್ಸಂಗಿಲ್ಲ. ಅಂದರೆ ಮನೆ ಕ್ಲೀನಿಂಗ್ ಕೆಲಸ ಇದ್ದಾಗ ಇದೇ ರೀತಿ ಆಗುತ್ತೆ ರೀ. ಎಲ್ಲರೂ ಮಾಡ್ತಾರೆ, ನಾನೇ ಒಬ್ಬಾಕಿನೇ ಮಾಡ್ತೀನಂತ ಅನ್ನಂಗಿಲ್ಲ. ನಮ್ಮ ಕಡೆ ಆಲ್ಮೋಸ್ಟ್ ಇದೇ ರೀತಿ ಹಬ್ಬ ಹುಣ್ಣಿಮೆ ಬಂದರೆ ಮನೆ ಕ್ಲೀನಿಂಗ್ ಕೆಲಸ ಇದ್ದೇ ಇರ್ತೈತೆ ರೀ. ಆದ್ರೂ ಸ್ವಲ್ಪ ಟಯರ್ಡ್ ಅಂತ ಅನಿಸ್ತಿರ್ತೈತಿ ಎಲ್ಲರಿಗೆ. ಈಗಿದ್ರೆ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಭಾಂಡೆ ಸಾಮಾನು ಎಲ್ಲ ನೀಟಾಗಿ ಜೋಡಿಸಿ ಅದನ್ನ ಸ್ವಲ್ಪ ಲೈಟ್ ಹತ್ತಲಾಗಿತ್ತು ಅಂದ್ರೆ ಅದು ಸ್ವಲ್ಪ ವಯರ್ ಲೂಸ್ ಆಗಿತ್ತು ಕಾಣ್ತೈತಿ. ಮತ್ತು ಅದನ್ನ ಸ್ವಲ್ಪ ರಿಪೇರಿ ಮಾಡಿದೆ ನೋಡಿರಿ. ಅಂದರೆ ನೀಟಾಗಿ ಮಾಡಿಬಿಟ್ಟು ಹಚ್ಚಿದ ಕೂಡಲೇ ಹತ್ತಿತ್ತು. ಈಗಿದ್ರೆ ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು ಸ್ವಲ್ಪ ಹೊತ್ತು ಕುಂತು ಆಮೇಲೆ ಅಡುಗೆ ಮಾಡ್ಬೇಕು ನೋಡಿರಿ. ಫ್ರಿಜ್ ತೆಗೆದ ಕೂಡಲೇ ವೆನಿಲಾ ಎಸೆನ್ಸ್ ವಾಸನೆ ಬರಾಕತ್ತಿತ್ತು. ಅಂದ್ರೆ ಅದು ಕೆಳಗಡೆ ಬಿದ್ದುಬಿಟ್ಟು ಚೆಲ್ಲಿತ್ತು. ಮತ್ತು ಅದನ್ನ ನೀಟಾಗಿ ಒರೆಸ್ದೆ ನೋಡಿರಿ. ನೀವು ಒಂದು ಕೆಲಸ ಮುಗ್ದೈತೆ ಅನ್ನೋಟಿಗೆ ಮತ್ತೊಂದು ಕೆಲಸ ಏನಾದರೂ ಇದ್ದೇ ಇರ್ತೈತಿ. ಹಂಗಾಗಿ ಹೆಣ್ಮಕ್ಳಿಗಂತೂ ಇಡೀ ದಿವಸ ಕೆಲಸ ಇದ್ದೇ ಇರ್ತೈತಿ ನೋಡಿರಿ. ಈಗ ಮಸ್ತಾಗಿ ಒಂದು ಗ್ಲಾಸ್ ಕಪ್ಪ ಬ್ಲ್ಯಾಕ್ ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು ಇನ್ನು ಅಡುಗೆ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಚಪಾತಿ ಪಲ್ಯ ಮಾಡಾಕತ್ತಿದ್ದು, ಮಾಡೋಕ್ಕೂ ಮನ್ಸಿದ್ದಿತ್ತಿಲ್ಲ, ಆದ್ರೆ ಮಾಡಲೇಬೇಕಲ್ರಿ. ಮೊನ್ನೆ ಈಗ ಬಂದಾನು ಎಂಟು ಗಂಟೆ ಮ್ಯಾಲ್ರಿ. ಇನ್ನು ಚಪಾತಿ ಮಾಡಿ ಕೊಟ್ರೈತಂತ ಚಪಾತಿನೂ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಎಷ್ಟೇ ಹೈರಾಣ ಆಗಿಬಿಟ್ರು ಅಡುಗೆ ಮಾಡೋದಂತೂ ಬಿಡೋಕೆ ಆಗಂಗಿಲ್ಲಲ್ರಿ, ಅದು ಅಂತೂ ಕಂಪಲ್ಸರಿ ಮಾಡಲೇಬೇಕು. ಕೆಲವೊಬ್ಬರು ಇರ್ತಾರೆ ಅಂದರೆ ಕೆಲಸ ಮಾಡಿ ಜಾಸ್ತಿ ಹೈರಾಣ ಆಗೈತಿ, ಸ್ವಲ್ಪ ಹೊರಗಡೆಯಿಂದ ತರೋಣ ಇವತ್ತು ಅಂತಾರು. ಆದ್ರೆ ನಮ್ಮ ಮನ್ಯಾಗ ಮಾತ್ರ ಅನ್ನಕ್ಕೆ ಹೋಗಂಗೆ ಇಲ್ಲ ರೀ. ಇವಾಗ ನಿನ್ನ ಉಸಿರು ಹೋಗ್ತೈತೆ ಅಂದ್ರೂ ಅಡುಗೆ ಮಾಡಿ ಇಟ್ಟನ ಹೋಗಂತಾರ. ಆ ರೀತಿ ನಮ್ಮ ಮನೆಯವರ ಮನಸ್ಥಿತಿ, ಅಂದ್ರೆ ಅವ್ರ ಹ್ಯಾಬಿಟ್ ಹಂಗೆ ಇರುತ್ತೆ, ಏನೂ ಮಾಡೋಕ್ಕಾಗಂಗಿಲ್ಲ ರೀ. ನಾವೇ ಅಡ್ಜಸ್ಟ್ ಮಾಡಿಕೊಂಡು ಹೋಗ್ಬೇಕಾಗುತ್ತೆ. ಇಲ್ಲ ಹೊರಗಡೆಯಿಂದ ತಂದು ಕೊಡು ಅಂದ್ರೂ ಕೊಡಂಗಿಲ್ಲ. ಮತ್ತು ಮಕ್ಳಿಗೂ ಬೇಕಲ್ರಿ, ನಮಗೂ ಬೇಕು, ಎಲ್ಲರಿಗೂ ಬೇಕು. ಮತ್ತು ಮಾಡಿಬಿಟ್ರೆ ಆಯ್ತಂತೇಳಿ ಮಾಡಿಬಿಡ್ತೀನಿ. ಎಲ್ಲ ಸಲನೂ ಹಿಂಗೆ ರೀ, ಎಷ್ಟೇ ಹೈರಾಣ ಆದ್ರೂ ಮತ್ತು ಎಲ್ಲೇ ಹೋಗ್ಬಿಟ್ರು ಬಂದ ಕೂಡಲೇ ಕಂಪಲ್ಸರಿ ಅಡುಗೆ ಮಾಡಲೇಬೇಕು, ಏನು ಮಾಡೋಕ್ಕಾಗಂಗಿಲ್ಲ. ಈಗ ಅಡುಗೆ ಮಾಡಕ್ಕಂತೀನಿ ನೋಡ್ರಿ. ಇವತ್ತಿನ ವಿಡಿಯೋನು ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತು ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀವಿ ರೀ.